ಬಟ್ ಇಲ್ಲಿ ಅಷ್ಟೇ ಇರೋದು. ನಮ್ಮ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ಏನಂತಂದ್ರೆ ನೈಟ್ ಕ್ಯಾಂಪ ಫೈರ್ ಕ್ಯಾಂಪ್ ಮಾಡಕತ್ತ ಹೊಂಟೀವಿ, ಮ್ಯಾಲೆ ಗುಡ್ಡಕ್ಕೆ ಹೊಂಟೀವಿ. ಟೈಮ್ ನೋಡಿದ್ರೆ ಹನ್ನೆರಡು ಗಂಟೆ ಆಗೈತಿ. ಬರೀ ನಾವು ನಾಲ್ಕು ಜನ ಅದೀವಿ. ಎಲ್ಲಿ ನೋಡಿದ್ರು ಬರೀ ಕತ್ಲನ ಐತೆ. ಅದ್ರಾಗ ನಾಲ್ಕು ಟಾರ್ಚ್ ಅದಾವ, ಎರಡು ಬಾಟ್ಲಿ ಅದಾವ, ನಂದೊಂದೊಂದು ವಿಡಿಯೋ ಲಾಗ್ ಮಾಡೋದೊಂದು ಫೋನ್ ಐತೆ. ಮುಂದೆ ಒಂದೊಂದು ಕ್ಷಣನೂ ಹೆಂಗೆ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಗೊತ್ತಿಲ್ಲ.
ಸುತ್ತೆಲ್ಲ ಕತ್ಲೈತ್ ನೋಡ್ರಿ ನೀವು.
ಸುತ್ತೆಲ್ಲ ಕತ್ಲೈತಿ, ಬೇಕಾದ್ರೆ ನೋಡ್ತೀರೇನ?
ಲೈಟ್ ತೆಗಿರೋ.
ಏನೇನು ಕಾಣಲ್ಲ. ಮುಂದೆ ಹೋಗಿ ಒಮ್ಮೆ ಫೈರ್ ಕ್ಯಾಂಪ್ ತೋರಿಸ್ತೀನಿ. ನಡು ಆಗೋ ಪ್ರತಿಯೊಂದು ಕ್ಷಣನೂ ಒಂದೊಂದು ದೃಶ್ಯನೂ ನಿಮ್ಗೆ ತೋರಿಸ್ತಂತ ವಿಡಿಯೋ
ಮಚ್ಚ ಮಣ್ಣಿ ಬೇರೆ ಅದಿಲ್ಲ ಹೋಗಿರ್ಕಿಲ್ಲ.
ಹೊಂಟೀವ್ರಿ. ಹಂಗೆ ಇಲ್ಲೊಂದು ಸಣ್ಣದೊಂದು ಟೆಂಟ್ ಕಾಣಾಕ್ತೈತಿ. ಆ ಟೆಂಟ್ನ್ಯಾಗ ಅಲ್ಲಿ ಏನೋ ಬೆಂಕಿ ಹಚ್ಚಾರ. ಬಟ್ ಯಾರೋ ಇಲ್ಲಿ ಅದಾರ, ಇರಲಿ ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು ಹೊಂಟೀವಿ. ಯಾರಿಗೇನು ತೊಂದರೆ ಮಾಡೋದು ಬೇಡ.
ಮಚ್ಚ ನಮ್ಮ ಮ್ಯಾನ್ ಬೇರೆ ಅದಿಲ್ಲ ಹೋಗಿರ್ಕಿಲ್ಲ. ಇದಾಗಿ ಎರಡು ದಾರಿದಾವ.
ಬರ್ರಿ ಬರ್ರಿ ಜಲ್ದಿ ಬರ್ರಿ. ನೋಡೋರ ಹೊಂಟೀವಿ. ಸಿಕ್ಕಾಪಟ್ಟಿ ಕತ್ಲೈತಿ, ಯಾರಂತರೂ ಇಲ್ಲ. ಸಿಕ್ಕಾಪಟ್ಟಿ ಕತ್ಲೈತಿ, ಬರೀ ನಾವು ಅಷ್ಟೇ ಹೊಂಟೀವಿ. ಅದ್ರ ಮುಂದೆ ಏನೋ ದೆವ್ವ ಅದಾವೋ ಏನದಾವೋ ಒಂದು ತಿಳಿತಿಲ್ಲ. ಎಲ್ಲಿ ನೋಡಿದ್ರು ಬರೀ ಕಾಡ. ಭಾಳ ಕೆಟ್ಟ ಹಂಜಿಗೆ ಬರಾಕೈತಿ. ಅರ್ಧ ಗುಡ್ಡಕ್ಕೆ ಬಂದೀವಿ. ಇಲ್ಲಿಂದ ನಿಂತು ನೋಡಿದ್ರೆ ಸಿಟಿ ಒಳಗಿಂದ ಒಂದಿಷ್ಟು ಲೈಟ್ ಅಷ್ಟೇ ಕಾಣ್ತಾವ. ಒಂದು ಹತ್ತು ಕಿಲೋಮೀಟ್ರ್ ಅಂದ್ರೂ ದೂರ ಬಂದೀವಿ. ಅದನ್ನೊಂದು ಬಿಟ್ರೆ ಮ್ಯಾಗ ಒಬ್ಬ ಚಂದ್ರಮಾಮ ಒಬ್ಬ ಕಾಣ್ತಾನ. ಅದನ್ನ ಬಿಟ್ರೆ ಮತ್ತೇನೂ ಇಲ್ಲ. ಬಿಟ್ರೆ ಇಲ್ಲೊಂದು ಮೂರು ಜನ ಅದಾರ, ಅವರೊಬ್ರು ಒಂದಿಷ್ಟು ಕಾಣ್ತಾರ. ಭಾಳ ಆದ್ರೆ ಅವ್ರನ್ನ ಬಿಟ್ರೆ ಈ ನಾನೊಬ್ಬ ಕಾಣ್ತೀನಿ. ನೋಡ್ರಿ, ನಡು ಹಾದಿ ತಪ್ಪಿಟ್ಟಿವಿ. ಇಲ್ಲಿ ಆ ಕಡೆ ಹೋಗ್ಬೇಕಂತ ಗೊತ್ತಾಗಲ್ಗೈತಿ. ಹಿಂಗೆ ನಿಂತೀವಿ. ಈ ಕಡೆ ಹೋದ್ರು ಬರೀ ಗಿಡನ ಕಾಣಾಗ್ತಾವ. ನಡು ದಾರಿ ಕಾಣಿಸಲ್ಗೈತಿ ಸರಿಯಾಗಿ. ಗಿಡ ಎಲ್ಲ ಜಾಸ್ತಿ ಬೆಳೆದ್ಬಿಟ್ಟವ. ಸೊ ಹಾದಿ ಸರಿಯಾಗಿ ಕಾಣಿಸಲ್ದು. ಎಲ್ಲಿ ಹೋದ್ರು ಬರೀ ಇದನ್ನ ಕಾಣಿಸ್ತಿದೆ. ಓ ದಾರಿ ಸಿಕ್ತು ಸಿಕ್ತು ಸಿಕ್ತು. ಏ ಬರ್ರಿ ಬರ್ರಿ,
ಹಂಗೆ ಬಂದಿದ್ದೆ ಅಂದ್ರೆ ಒಂದು
ದಾರಿ ಸಿಕ್ತ್ರಿ ಅಂತೂ. ವಾಪಸ್ ದಾರಿ ಹಿಡ್ಕೋತ ಹೊಂಟಿವಿ. ಸಿಕ್ಕತ್ ದಾರಿಗ. ಈ ಟೈಮ್ನಾಗ ನಿಮಗೆ ಪೂರ್ತಿ ವ್ಯೂ ಪಾಯಿಂಟ್ ಮೇಲೆ ಬಂದೀವಿ, ಗುಡ್ಡದಾಗ ಬಂದೀವಿ. ಬಟ್ ಬೆಳಕಿನ ಸಮಯದಲ್ಲಿ ಕಾಣುವಾಗ ಏನೂ ಕಾಣಿಸಲ್ಲ. ಅದು
ಅಕ್ಕ ಮೊನ್ನೆ ಮನ್ಯಾಗ ಅನ್ಸುತ್ತ ಭಾಳ ದೂರ ಅನ್ಸಿತ್ತು ನಂಗೆ ಆ್ಯಕ್ಚುಲಿ.
ನೋಡ್ರಿ ಬಂತು.
ಈಗ ಏನೋ ಅನ್ಸೋ ಮತ್ತೆ
ಇಲ್ಲಿಂದ ಲೈಟ್ ಎಲ್ಲ ಕಾಣಾಕ್ತಾವಲ್ಲ,
ಏ ಮಚ್ಚ, ಭಾರಿ ಬಂದಿ ನಾವು. ಈಚೆ ಕಡೆ ದಾಶ್ ಬರ್ತೀವಿ ನಾವು ಪ್ರತಿ ಸಲ.
ಅವೆಲ್ಲ ಊರೈತಿ. ಯಾವ ಊರಂತ ನಮಗೂ ಗೊತ್ತಿಲ್ಲ.
ಮಚ್ಚ ತಗ್ಗೈತಿ ತಗ್ಗೈತೆ.
ಓ
ಕೆಳಗೆ ತೋರ್ಸ, ಕೆಳಗೆ ತೋರ್ಸ, ಫಾರೆಸ್ಟ್ ತೋರ್ಸ.
ಅಲ್ಲೇನ್ ಕಾಣುವ
ಇಲ್ಲಿ ನೋಡಿದ್ರೆ ಕೆಳಗ ಬಿದ್ರ ಮುಗಿದ್ ಹೋತ, ಕೈಯ ಕಾಲ ಗ್ಯಾರಂಟಿ ಮುರ್ಕೋಬೋದು.
ಏನು ಕಾಣುವ. ಮಚ್ಚ ಫಾರೆಸ್ಟ್ ರೌಂಡ್ ಹಾಕ್ಬಿಡ್ತು.
ನೈಟ್ ವಯಸ್ಸು ಹೆಂಗ ಆಗ್ತೈತಂದ್ರೆ ಈಗ
ಎಲ್ಲರೂ ದೆವ್ವ ಭೂತ ಅಂತ ಎಲ್ಲ ಹೆದರ್ತಾರ ನೋಡ. ಓಕೆ ಹೇಳ್ತೇನೆ. ಹಲೋ, ಬಾಡಿ ಒಳಗೆ ಸೋಲಿದಾಗ ಯಾರು ಹೆದರೋದಿಲ್ಲ ಬಾಡಿಗೆ. ಅದನ್ನ ಸೋಲ್.
ಫೈರ್ ಕ್ಯಾಂಪ್ ಮಾಡಕತ್ತ ಕಟ್ಗೆ ಎಲ್ಲ ಆರ್ಸ್ಕೊಂಡ್ ಆರ್ಸ್ಕೊಂಡ್ ಎಲ್ಲರೂ ಹೊಂಟಿವಿ. ಏ ಸ್ವಲ್ಪ ಸ್ವಲ್ಪ ಹಾಕ್ರಿ.
ಏ ಮಚ್ಚ ತರ್ನ್ ಬರೀ ಇನ್ನ ಬಾ ತರ್ನ್ ಒಮ್ಮೆ ಗೋಳೆ ಹಾಕೋಣ.
ಭಾಳ ಹಚ್ಚೋದು ಬ್ಯಾಡ್ರಿ.
ಏ ಹಚ್ಚು ಬರೋ ಮಚ್ಚ ಇಲ್ಲೇ.
ನೋಡ್ರಿ, ಕಟ್ಗೆ ಎಲ್ಲ ಗೋಳೆ ಹಾಕಿದ್ವಿ.
ಸರಿ ಮಚ್ಚ, ಸಣ್ಣ ಹೋಗಿನ.
ಕಟ್ಗೆ ಭಾಳ ಹುಡ್ಕ್ಯಾಡಕತ್ತೀವಿ. ಕಟ್ಟಿಗೆ ಸಿಗ್ಲಾರ್ಕ ಒಣಗಿದ್ವಿ ಎಲ್ಲ, ಇವನ್ನೆಲ್ಲ ಮುರ್ಕೊಂಡು ಹೊಂಟಿವಿ.
ಇದಕ್ಕೆ ಹಚ್ಚೋಣ ಸುಮ್ಮ.
ಮೊದ್ಲೇ ನಮ್ಮಲ್ಲಿ ಪ್ಲಾಸ್ಟಿಕ್ ಇಲ್ಲ. ಕಾರ್ ಹೊಚ್ಚ ಮಾಡತ್ತಿ.
ಎನ್ ಎಸ್ ಎಸ್ ರೀ ಕ್ಯಾಂಪ್ ಹಾಕಿದಾರ್ರಿ.
ಇಲ್ಲೊಂದು ದೊಡ್ಡ ಕೊಡ್ಡನ ಐತ್ರಿ. ಈ ದೊಡ್ಡ ಕೊಡ್ಡನ ಓದ್ ಕೆಶಿಂದ ಹಚ್ಚತ್ತೀವಿ,
ಇದಕ್ಕೆ ಹಚ್ಚು, ಮೇನ್ ಇದಕ್ಕೆ ಹಚ್ಬೇಕು.
ಬೆಂಕಿ ಹಚ್ಚಾಕ್ತೀವ್ರಿ ಈಗ.
ನಾನೇ ಬೆಂಕಿ ವೀರ.
ಮಚ್ಚ ಹಂಗಲ್ಲ, ಮಚ್ಚ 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 ತಡಿ ತಡಿ ತಡಿ,
ಬಿಡ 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 ಬಿಡ, ಅಲ್ಲೇ ಬುಡಕ್ ಹಾಕತ್ರ, ಬುಡಕ್ ಹಾಕ. ಮೊದಲು ಇಲ್ಲಿ ಕೊಡ್ರು, ಇಲ್ಲಿ ಕೊಡ್ರು.
ಬುಡಕ್ ಹಾಕೋನು.
ಪ್ಲಾಸ್ಟಿಕ್ ಒಂದ್ಸಲ ಹತ್ತ ಬೇರೆ
ಓಕೆ, ಇಲ್ಲಿ ಹಚ್ಚು ಮತ್ತೆ ಮೇಲೆ.
ಹಾಗೆ ಹತ್ತತ್ತ ಹತ್ತತ್ತ ಹತ್ತತ್ತ.
ಅದು ಆಟೆ ಬೇರೆ ಇರ್ತೈತಿ. ಪ್ಲಾಸ್ಟಿಕ್ ಹತ್ತ ಅದು ಹಿಂಗೆ ಹತ್ತದ ಮುಗಿದ್ ದೋಸ್ತ. ಪ್ಲಾಸ್ಟಿಕ್ ಹಚ್ಕೋರಲ್ಲ, ಹಿಂಗೆ ಕಟ್ಟಿಗೆ ಹಚ್ಕೋ ಹಚ್ಕೋರ.
ಇದ್ರ ಮ್ಯಾಲೆ ಬಿಟ್ಬಿಡು, ತನ್ನ ಟಬ್ ಅಂತೈತಿ.
ಬಂದ್ ಬಿಡ್ತೀನಿ ನಾ. ಅದೊಂದು ಇದು ಧೈರ್ಯ.
ಉರಿ ಹಚ್ಚಿವ್ರಿ, ಉರಿ ಭಾಳ ಕೆಟ್ಟ ಹತ್ತೈತಿ.
ಕೊಡ್ಡಿಗೆ ಹತ್ತದಿದೆ.
ಕೊಡ್ಡಿಗಿನ ದೊಡ್ಡ ಕೊಡ್ಡೆ ಐತಿ, ಆ ಕೊಡ್ಡಿಗೆ ಹತ್ತಾಕ್ತೈತಿ.
ಆ ರೂಮ್ಮೇಟ್ಗೂ ಅಂದಿನ, ಇವ್ ಏನ್ರ ಪ್ಲಾನ್ ಮಾಡಿರ್ತಾರ ಮಕ್ಳು ಹೊರಗೆ ಹೋಗೋದತ್ತೆ ಅಂತ ಅಂದಿನ ಅವ್ನಿಗೆ.
ಅದು ಹತ್ತಂದ್ರ ಭಾಳ ಕೆಟ್ಟ ಉರಿ ಹತ್ತೈತಿ.
ಅದು ಹಂಗಾಯ್ತದ, ಹೊರಗೆ ಬಂದೇವ್ ನಾವು.
ಮಚ್ಚ ಲೂಡೋ ಹಚ್ಚರು ಆಡು.
ಇವು ನೋಡೋಣ,
ಇಂಥದ್ರಲ್ಲಿ ಲೂಡೋ ಬ್ಯಾಡ್ರಿ, ಲೂಡೋ ಗಿಡ ಏನೋ ಬ್ಯಾಡ್ರಿ.
ಲೂಡೋ ಆಡ್ಬೇಕಂತ ನಾವು. ಪೂರ್ತಿ ಮಿಕ್ಸ್ ಆಗ್ಬೇಕದನ್ನ ಪೂರ್ತಿ ಮಿಕ್ಸ್.
ಸ್ವಲ್ಪ ತಂಡಿ ಐತ್ರಿ. ಈ ಮೂಮೆಂಟ್ ಒಳಗೆ ಉರಿ ಕಾಸ್ಕೊಳಕ್ತೀವಿ. ಹಂಗೆ ಈ ಮೂಮೆಂಟ್ ಒಳಗೆ ಏನಂತಂದ್ರೆ,
ಸ್ವಲ್ಪ ತಂಡ ಐತ್ರಿ, ನಮ್ ದೋಸ್ತ ಗರ್ಲ್ ಫ್ರೆಂಡ್ ಇಲ್ರಿ ಅನ್ನೋದು
ಆದ್ರೆ ಯಾರಿಗೂ ಗರ್ಲ್ ಫ್ರೆಂಡ್ ಇಲ್ಲ ಅನ್ನೋದೊಂದು ಭಾಳ ದುಃಖದ ವಿಚಾರ ಐತಿ.
ಅವನಂತ. ಅದಕ್ಕೆ ನಾವು ಫೈರ್ ಕ್ಯಾಂಪಿಗೆ ಬಂದೀವಿ ಅಂತ.
ನೀವೆಲ್ಲ ಸಲಿ ಸಲಿ ಕೂತೀರ, ನಂಗೆ ಕೂಡಕ್ ಜಾಗ ಇಲ್ಲ ಅಲ್ಲಿ.
ಈ ಮೂಮೆಂಟ್ ಒಳಗೆ ನಾವು ಒಂದಿಟ ಮನುಷ್ಯರಲ್ಲ, ಕಾಡ್ ಮನುಷ್ಯರು ಆಗ್ಬೇಕಂತ ಬಯಸಾಕತ್ತೀವಿ. ಕಾಡ್ ಮನುಷ್ಯರ ಗತೆ ಮಿಮಿಕ್ರಿ ಮಾಡ್ತೀವಿ.
ಮಚ್ಚ ಕಾರ್ಡ್ ಮನುಷ್ಯರು ಅದು ಮಚ್ಚ ಆಲ್ರೆಡಿ.
ಸ್ವಲ್ಪ ಎಂಜಾಯ್ ಮಾಡ್ರಿ ನೀವು.
ಅಲ್ಲೆಲ್ಲೆಲ್ಲೆಲ್ಲೇ ಬೆಪ್ತ ಕಡೆ.
ಅವ್ರು ಬರೋರು ಮಚ್ಚ.
ಪೂರ್ತಿ ಗುಡ್ಡದ ಮೇಲೆ ಇದೀವಿ ರೀ. ಈ ಮೂಮೆಂಟ್ನಾಗ ಫೈರ್ ಕ್ಯಾಂಪ್ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕ್ತೈತೆ. ಹಂಗದ್ನ ಭಾಳ ಎಂಜಾಯ್ ಮಾಡಾಕ್ತೀವಿ. ಆ ಕಡೆ ಕಾಣೋದೆಲ್ಲ, ಅಲ್ಲಿ ಕಾಣೋದೆಲ್ಲ ಸಿಟಿ ಕಾಣುತ್ತೆ. ಬಟ್ ಇಲ್ಲಿ ಅಷ್ಟೇ ಇರೋದು ನಾವು.
ಭಾಳ ಅಡ್ವೆಂಚರಸ್ ಇದೀವ್ರು ನಾವು, ಅದಕ್ಕೆ ಅಂತ ಮಾಡತ್ತೀವಿ. ನೈಟ್ ಹಾಸ್ಟೆಲಿಂದ ಓಡಿ ಬ ಹಾ ಮಚ್ಚ ಮಚ್ಚ ಹಂಗ ಹಂಗ.
ದೋಸ್ತರ, ಟೈಮ್ ಈಗ ಒನ್ ಫೋರ್ ತ್ರೀ ಆಗತ್ರು, ಅಂದ್ರೆ ಒಂದು ನಲ್ವತ್ಮೂರು ಆಗೈತಿ. ಆದ್ರೂ
ಅಂದ್ರೆ ಏನಿದೆ ಒಂದು ಒನ್ ಫೋರ್ ತ್ರೀ ಒಂದು ನಾಲ್ಕು.
ಅಂದ್ರೆ ಈ ಟೈಮ್ನು ನಮಗೆ ಪ್ರೀತಿ ಸಂಕೇತ ಹಾಕೋಣ, ಪ್ರೀತಿ ಸಂಕೇತ.
ಹಾ, ಪ್ರೀತಿ ಸಂಕೇತ ಮಚ್ಚ. ಮತ್ತೆ ನಾನು ಕಾಪಿ ಮಾಡ್ರಿ ಹಿಂಗ. ಮಚ್ಚ ಗೊರಿಲ್ಲ, ಮಚ್ಚ ಗೊರಿಲ್ಲ ಅರ್ಧ ಮಾಡ್ರಿ.
ಪೂರಾ ಅಲ್ಲಿ ಒಯ್ದಿ ಹಚ್ಚಿ ಮಾಡ್ತಿದ್ದಿ ಮಚ್ಚ ನೀ.
ಮಚ್ಚ ಪ್ರೊಫೆಷನಲ್ಸ್ ಅಲ್ಲೋ, ಪ್ರೊಫೆಷನಲ್ಸ್ ಅಲ್ಲ.
ಮಚ್ಚ ಒಂದು ಚೋಟಿಲಿ ಉಳಿದೈತಿ ನಿಂದು. ಹೌದಾ ಹೌದಾ, ಬೆಂಕಿಯಿಂದ ಮಾಡಿದ ಕರಗತ್ತಲು. ಏ ಎಂತ ಸಾವು ಮಾರೆ.
ಎಲ್ಲರೂ ಮಸ್ತ್ ಮಜಾ ಮಾಡಾಕ್ತೀವಿ ರೀ. ನಮ್ಮ ಮನ್ಸಿಗೆ ಬಂದಾಗ ಡ್ಯಾನ್ಸ್ ಮಾಡಾಕ್ತೀವಿ ನೋಡ್ರಿ. ಏನು ಕೆಟ್ಟ ಸ್ಟೆಪ್ ಹಾಕ್ತೀವಿ ಎಲ್ಲರೂ. ಹಾಂ, ಒಬ್ರು ಬೆಂಕಿ ಮೇಲಿಂದ ಜಿಗಿದ್ರು, ಒಬ್ರಿಂತ ಆ ಕಡೆಯಿಂದ ಡ್ಯಾನ್ಸ್ ಮಾಡಾಕ್ತೀವಿ. ಆ ಏನು ಸೊಂಟ ಹೊಳ್ಳಾಡ್ಸಾರ ನೋಡ್ರಿ ಎಲ್ಲರೂ. ಭಾಳ ಅಂದ್ರೆ ಭಾಳ ಕೆಟ್ಟ ಎಂಜಾಯ್ ಮಾಡಾಕ್ತೀವಿ. ನಾವು ಮಾಡೋ ಡ್ಯಾನ್ಸ್ ನೋಡಿದ್ರೆ ನಮ್ಗೆ ಅನ್ಸಾಕ್ತೈತಿ, ಬಂದು ಕೇಸಿಂದ ಡಿ ಕೆ ಡಿ ಅವ್ರು ಎಲ್ಲಿ ನಮ್ಮನ್ನು ಬಂದು ಕರ್ಕೊಂಡು ಹೋಗ್ತಾರೆ ಏನಂತೇಳಿ ಡ್ಯಾನ್ಸ್ ಮಾಡ್ಸಕತ್ತೆ, ಆ ಆ ರೀತಿ ಫೀಲ್ ಆಗ್ತೈತೆ ನಮಗೆ. ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡಾಕ್ತೀವಿ ಎಲ್ಲರೂ. ಆಹಾ, ಏನು ಡ್ಯಾನ್ಸ್ ರೀ ನಮ್ದು ಎಲ್ಲರದು. ಏನು ಕಟ್ ಡ್ಯಾನ್ಸ್ ಮಾಡಾಕ್ತೀವಿ ನೋಡ್ರಿ. ಒಬ್ಬರು ಬೆಂಕಿ ಸುತ್ತಾಕ್ತೀವಿ, ಒಬ್ರಿದ್ರೆ ಕೈ ಆ ಕಡೆ ಮಾಡ್ತೀವಿ, ಒಬ್ರಿದ್ರೆ ಈ ಕಡೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಾಕ್ತೀವಿ, ಒಬ್ರಿದ್ರೆ ಜಾನ್ಸನ್ ಸ್ಟೈಲ್ ತೋರಿಸ್ತಾರ. ಹಂಗೆ ಇನ್ನೊಂದು ಮಾತೇನಂದ್ರೆ ರೀ, ದೆವ್ವ ಇರ್ತಾವ, ಭೂತ್ ಇರ್ತಾವ ಅಂತ ಹೇಳ್ತಿರ್ತಾರೆ. ಬಟ್ ಟೈಮ್ ನೋಡಿದ್ರೆ ಈಗ ಹನ್ನೆರಡುವರೆ ಆಗೈತಿ. ನಾವಿದ್ರೆ ನಾಲ್ಕೈದು ಜನ ಇಲ್ಲಿ ಗುಡ್ಡದ ಮೇಲೆ ಅದ್ವಿ. ಪೂರ್ತಿ ಸುತ್ತು ಎಲ್ಲ ಗಿಡನ ಅದಾವ, ದೊಡ್ಡ ಕಾಡ್ಗತೆ ಐತಿದ. ಆದ್ರೆ ನಮ್ಮನ್ನು ನೋಡಿದ್ರೆ ದೆವ್ವ ಗಿವ್ವ ಏನೂ ಇಲ್ಲ ಅನ್ಸತ್ತೆ. ಸಪೋಸ್ ಏನರ ದೆವ್ವ ಇದ್ದರೂ ನಮ್ಮನ್ನು ನೋಡ್ಕೇಶಿಂದ ಅವು ಅಂಜಿ ಓಡೋಗ್ತಾವೆ. ಯಾಕಂದ್ರೆ ನೈಟ್ ಫೈರ್ ಕ್ಯಾಂಪ್ ಮಾಡ್ಕೇಶಿಂದ ನಾವೇ ದೆವ್ವನ ಗತೆ, ದೊಡ್ಡ ದೆವ್ವಿನ ಗತೆ ಜಿಗ್ದಾಡಕತ್ ಬಿಟ್ಟಿವಿ ಇಲ್ಲಿ. ನನಗೂ ಅನ್ಸತ್ತೆ ಈ ದೆವ್ವ ಭೂತ ಏನೂ ಇಲ್ಲ, ಇದೆಲ್ಲ ನಮ್ಮ ಕಲ್ಪನೆ. ಯಾವಾಗಲೂ ನಾವು ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಾಯಿದ್ರೆ ನಕಾರಾತ್ಮಕ ಚಿಂತನೆಗಳು ನಮ್ಮ ಹತ್ರ ಬರಂಗಿಲ್ಲ. ಸೊ ನಾವು ದೆವ್ವ ಇಲ್ಲ ಅನ್ಕೋತ ಇದ್ರೆ ಅಂದರೆ ದೆವ್ವ ಅನ್ನೋ ಪ್ರಶ್ನೆನೇ ಇರಲ್ಲ. ನಾವು ದೆವ್ವ ಅದಾವ ಅದಾವ ಅನ್ಕೋತ ಕೂತ್ರೆ ದೆವ್ವ ಅನ್ನೋದು ಇದ್ದೇ ಇರ್ತೈತೆ. ಸೊ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂತೂ ಇಂತೂ ಫೈರ್ ಕ್ಯಾಂಪ್ ಕಂಪ್ಲೀಟ್ ಮಾಡಿದ್ವಿ. ನಾವು ಇಲ್ಲಿಗೆ ಹನ್ನೆರಡು ಗಂಟೆಗೆ ಬಂದಿದ್ವಿ. ಈಗ ಟೈಮ್ ನೋಡಿದ್ರೆ ನಾಲ್ಕೂವರೆ ಆಯಿತು. ಸೊ ನಮ್ಮ ಫ್ರೆಂಡ್ಸಿಗೂ ಎಲ್ಲರಿಗೂ ನಿದ್ದೆ ಬರಾಕತ್ತಿ. ಈಗ ಇಲ್ಲಿ ಒಂದು ನಾಲ್ಕೂವರೆ ತಾಸು ಟೈಮ್ ಸ್ಪೆಂಡ್ ಮಾಡಿದ್ವಿ. ಕಟ್ಟಿಗೆ ಎಲ್ಲ ಹೊತ್ತಿಸಿ ಕಟ್ಟಿಗೆ ಎಲ್ಲ ಉರಿ ಹಚ್ಚಿದ್ವಿ. ಸೊ ಈಗೆಲ್ಲ ಬೂದಿ ಆಯ್ತದ. ಸೊ ಇನ್ನು ಏನಿಲ್ಲ, ಇನ್ನು ನಮ್ಮ ನಮ್ಮ ರೂಮಿಗೆ ನಾವು ಹೋಗಬೇಕು. ಸೊ ಹೋಗ್ಬಿಟ್ಟು ಸ್ವಲ್ಪ ನಿದ್ದೆ ಮಾಡಬೇಕು. ಈ ಗಿಡದ ವಾಸನೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ, ಒಂಥರ ಪರ್ಫ್ಯೂಮ್ ಗತೆ ವಾಸನೆ ಬರಾಕ್ತೈತಿ. ನೋಡ್ರಿ ನೋಡ್ರಿ.
ಹೋಗುದು ಹಾಯ್ ಯಾವ್ದು
ಮತ್ತೆ ಒಂದು ಲೈಟ್ ಬಂದ್ ಮಾಡು.
ಹಾ, ಏನು ಕೆಟ್ಟ ವಾಸನೆ ಈ ಕಾ
ಉಲ್ಲತ್ತಿ ವಾಂಗ್ ಬರತ್ತೆ ನೋಡ್ರಿ ಈಗ.
ಇಂಥ ಗಿಡ ನೋಡಿದ್ರೆ ಬರೋದು.
ಈ ಕಾಡ್ನ್ಯಾಗ ರೀ ವಾಸನೆ ಅಂತ ಗಿಡದಿಂದ ವಾಸನೆ ಭಾಳ ಕೆಟ್ಟ ಬರಾಕ್ತೈತಿ, ಭಾಳ ಕೆಟ್ಟ ಸುಗಂಧ ಐತಿ. ಇನ್ನೊಂದು ಸ್ವಲ್ಪ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಮಾಡಿದ್ವಿ, ಆದ್ರೆ ಎಲ್ಲರಿಗೆ ನಿದ್ದೆ ಬರಾಕ್ತೈತಿ. ಟೈಮರ ನಾಲ್ಕೂವರೆ ಆಯ್ತು. ಇನ್ನೇನಿಲ್ಲ, ಹೋಗಿ ಕೇಶಿಂದ ಒಮ್ಮೆ ಮಕ್ಕೊಂಬಿಟ್ರೆ ಮುಗೀತು. ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ತೀವಿ ಗೊತ್ತಿಲ್ಲ, ಲೇಟ್ ಆಗತ್ತೆ.
ಹೋಳಿ ಹಣ್ಣು ತಿನ್ನಕ್ ಬಂದಾಗ ನೋಡ್ಬೇಕು.
ಅಂತೂ ಇಂತೂ ನೈಟ್ ಫೈರ್ ಕ್ಯಾಂಪ್ ಮಾಡಿ ಅಂತೂ ಸೇಫಾಗಿ ಬಂದ್ವಿ.
ಹ್ಮ್
ನಿಮಗೂ ಟೈಮ್ ಸಿಕ್ಕರೆ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗ್ರಿ, ನೈಟ್ ಸ್ಪೆಂಡ್ ಮಾಡಿರಿ, ಫೈರ್ ಕ್ಯಾಂಪ್ ಮಾಡಿರಿ, ಜೀವನ ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ.
ಹ್ಮ್ ಬಟ್ ಸೇಫ್ ಆಗಿರ್ರಿ.
ಮುಂದೆ ಬಟ್ ಸೇಫ್ ಆಗಿರಿ, ಸೇಫ್ಟಿ ಆಲ್ಸೋ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋದಾಗ ನಿಮ್ಮ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಗ್ತಾರೆ.
Love you.